ಓಂ ಶ್ರೀ ಮಂಜುನಾಥ ನಮಃ. ಓಂ ಶ್ರೀ ಜನಾರ್ದನ ನಮಃ. ಪರಮಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇಂದು ನಮ್ಮ SDM multi speciality ಆಸ್ಪತ್ರೆ ujire ಇಲ್ಲಿ ಗರ್ಭಕೋಶ ಕಂಠದ ಕ್ಯಾನ್ಸರ್ ತಡೆಗಟ್ಟಲು HPV ಲಸಿಕೆಯನ್ನು ರೋಟರಿ ಕ್ಲಬ್ ಬೆಳ್ತಂಗಡಿ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಲಸಿಕೆಯ ಮೊತ್ತ 3000 ರೂಪಾಯಿಗಳಾಗಿದ್ದು, ಇದನ್ನು ರೋಟರಿ ಕ್ಲಬ್ ಬೆಳ್ತಂಗಡಿ ಇವರು ರಿಯಾಯಿತಿ ದರ 550 ರೂಪಾಯಿಗಳಲ್ಲಿ ನಮ್ಮ ತಾಲೂಕಿನ ಜನರಿಗೆ ದೊರಕುವಂತೆ ಮಾಡಿದ್ದಾರೆ. ಇವರ ಈ ಸೇವೆಗೆ ನಾವೆಲ್ಲ ಶ್ಲಾಘನೀಯರು. ಇಂದಿನ ಮುಖ್ಯ ಅತಿಥಿಗಳು ಬೆಳ್ತಂಗಡಿ ರೋಟರಿ ಕ್ಲಬ್ನ ಕಾರ್ಯದರ್ಶಿಗಳಾದ ಶ್ರೀ ಸಂದೇಶ್ ಸರ್ ನಮ್ಮ ಜೊತೆ ಇದ್ದಾರೆ. ಇವರು ಜನರ ಸೇವೆ ಮಾಡೋದ್ರಲ್ಲಿ ಯಾವತ್ತೂ ಮುಂದೆ ಇರ್ತಾರೆ. ಈ HPV ಲಸಿಕೆ ಇಲ್ಲಿ ದೊರಕಬೇಕಾದ್ರೆ ಇವರ ಪರಿಶ್ರಮ ತುಂಬಾ ಇದೆ. ಸುಮಾರು ಒಂದು ತಿಂಗಳ ಮುಂಚೆ ಇವರು ಇದಕ್ಕಾಗಿ ತುಂಬಾ ಶ್ರಮ ವಹಿಸಿದ್ದಾರೆ. ಇವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ನಮ್ಮ ಆಸ್ಪತ್ರೆಯ ಮಾರ್ಕೆಟಿಂಗ್ ಆಫೀಸರ್ ಸುಮನ್ ಸರ್ ಹೂಗುಚ್ಛ ನೀಡಿ ಇವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಇನ್ನೋರ್ವ ಮುಖ್ಯ ಅತಿಥಿಯಾದ ಶ್ರೀಧರ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಸುರಕ್ಷಾ ಮೆಡಿಕಲ್ನ ಮಾಲಕರು ಇವರು ಹಾಗೂ ರೋಟರಿ ಕ್ಲಬ್ನ ಪೂರ್ವ ಕಾರ್ಯದರ್ಶಿಗಳು, ಹಾಗೆ ಔಷಧ ವ್ಯಾಪಾರ ಸಂಘದ ಅಧ್ಯಕ್ಷರು ಕೂಡ ಇವರು. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬಾ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ನಮ್ಮ ಆಸ್ಪತ್ರೆಯ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆದ ಶರ್ಲಿ ಮೇಡಮ್ ಇವರು ಹೂಗುಚ್ಛ ನೀಡಿ ಇವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ. ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ನಮ್ಮ ಆಸ್ಪತ್ರೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಎಂ ಜನಾರ್ದನ್ ಸರ್ ಇವರು. ಜನರಿಗೆ ದೊರಕುವಂತ ಏನೇ ಸೌಲಭ್ಯಗಳಿದ್ರೆ ಅದನ್ನ ನಾವು ಉತ್ತಮ ರೀತಿಯಲ್ಲಿ ದೊರಕಿಸ್ಬೇಕು ಅನ್ನೋದೇ ಇವರ ನಿರೀಕ್ಷೆ. ಈ ವ್ಯಾಕ್ಸಿನ್ಗೆ ಇವರು ನಮಗೆ ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ನಮ್ಮ ಆಸ್ಪತ್ರೆಯ HR ಸೌಮ್ಯ ಮೇಡಮ್ ಹೂಗುಚ್ಛ ನೀಡಿ ಇವರನ್ನು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ನಮ್ಮ ಆಸ್ಪತ್ರೆಯ medical superintendent doctor Devendra sir ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ನಮ್ಮ ಆಸ್ಪತ್ರೆಯ ಪರ್ಚೇಸ್ ಆಫೀಸರ್ ಆದ ಅಜಯ್ ಸರ್ ಬಂದು ಹೂಗುಚ್ಛ ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ನಮ್ಮ ಆಸ್ಪತ್ರೆಯ ಚೀಫ್ ಮೆಡಿಕಲ್ ಆಫೀಸರ್ ಆದ ಸಾತಿ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ನಮ್ಮ ಆಸ್ಪತ್ರೆಯ ಮೇಂಟೆನೆನ್ಸ್ ಇನ್ಚಾರ್ಜ್ ಆದ ಜಯಕೀರ್ತಿ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಆಸ್ಪತ್ರೆಯ ಪ್ರಸೂತಿ ಹಾಗೂ ಶೀಲ ತಜ್ಞರಾದ ಡಾಕ್ಟರ್ ಅನ್ವಿತಾ ಮೇಡಮ್ ನನ್ನ ಜೊತೆ ಇದ್ದಾರೆ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರಿಗೆ ನಮ್ಮ ಆಸ್ಪತ್ರೆಯ ಬಿಲ್ಲಿಂಗ್ ಇನ್ಚಾರ್ಜ್ ಆದ ದೀಪ್ ಮೇಡಮ್ ಬಂದು ಹೂಗುಚ್ಛ ನೀಡಿ ಇವರನ್ನು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಇದೀಗ ಈ ಕಾರ್ಯಕ್ರಮದ ಮೊದಲ ಹಂತ ಉದ್ಘಾಟನಾ ಸಮಾರಂಭ. ವೇದಿಕೆಯಲ್ಲಿರುವ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಸರ್ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬೆಳ್ತಂಗಡಿ ರೋಟರಿ ಕ್ಲಬ್ನ ಕಾರ್ಯದರ್ಶಿಗಳಾದ ಶ್ರೀ ಸಂದೇಶ್ ಸರ್ ಇವರು. ನಾ ಹೇಳಿದ ಹಾಗೆ ಈ ಲಸಿಕೆ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಬರಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ ಸರ್. 2 ದಿನಕ್ಕೊಮ್ಮೆ ಬಂದು ನಮ್ಮ MD sir ಜೊತೆ ಮೀಟಿಂಗ್ ಮಾಡ್ತಾ ಇದ್ರು. ಅವರಿಗೊಮ್ಮೆ ಫೋನ್ ಕಾಲ್ ಕೂಡ ಬಂದಿತ್ತು. ಈ ಸ್ವಲ್ಪ ಕನ್ಸೆಂಟ್ ಫಾರ್ಮಿನ ಅಡಚಣೆಯಿಂದಾಗಿ ನಾವು ಸ್ವಲ್ಪ ಪೋಸ್ಟ್ ಪೋನ್ ಮಾಡುವ ಅಂತ ಯಾರೋ ಇರ್ತ ಮಾತಾಡ್ತಿದ್ರು. ಅದಕ್ಕೆ ಸರ್ ಹೇಳ್ತಿದ್ರು, ಅದು ನಾವು SDM hospital ಮಾಡಿದ ಕಾರಣ ಹಾಸ್ಪಿಟಲ್ನ ಒಂದು ರೆಸ್ಪೆಕ್ಟಿಗೆ ನಾವು ಆ ದಿನ ಮಾಡ್ಬೇಕಾಗ್ತದೆ, ನಾವು ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ. ಹಾಗೆ ಸರ್ ಇದೊಂದು ಅವಕಾಶ ಮಾಡಿಕೊಟ್ಟಿದೆ ಸರ್, ಇಲ್ಲಿ ನಮಗೆ ಒಂದು ಲಸಿಕೆ ದೊರಕುವಂತೆ. ಸರ್, ಈಗ ಇದ್ರ ಬಗ್ಗೆ ಒಂದು ಮಾತಾಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪೂಜ್ಯ ಕಾವಂದರಿಗೂ ಹಾಗೂ ಮಾತೃಶ್ರೀ ಅಮ್ಮನವರಿಗೂ ವಂದಿಸುತ್ತಾ, ಪೂಜ್ಯ ಹರ್ಷಣ್ಣನಿಗೂ ಹಾಗೂ ಸುಪ್ರಿಯಮ್ಮನಿಗೂ ವಂದಿಸುತ್ತಾ, ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಗಣ್ಯರೇ, ಇಂದಿನ ಈ ಮೊಟ್ಟ ಮೊದಲಿಗೆ ಇಂದಿನ ಈ ವ್ಯಾಕ್ಸಿನ್ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಎಲ್ಲ ರೀತಿಯ ನಮಗೆ ಸಹಕಾರ ನೀಡಿದ SDM ಆಸ್ಪತ್ರೆಗೆ ನಾವು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಯಾಕಂದ್ರೆ HPV vaccine ನಮ್ಮ ರೋಟರಿ ಕ್ಲಬ್ನ ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್ಸ್ಗಳಲ್ಲಿ ಒಂದಾದ ಪ್ರಾಜೆಕ್ಟ್ಗಳು, ಅಂದರೆ ಅಷ್ಟು ಆದ್ಯತೆ ಇದೆ. ಸೊ ಈ HPV ವ್ಯಾಕ್ಸಿನ್ಗಳು ರೋಟರಿ ಕ್ಲಬ್ನ ಎಲ್ಲ ಕಾರ್ಯಕ್ರಮದಲ್ಲೂ ಇದು ಒಂದು ಮೊದಲ ಆದ್ಯತೆ ಕೊಡ್ತಾ ಇದ್ದೇವೆ ಈ ಬಾರಿಯ ವರ್ಷದಲ್ಲಿ. ಯಾಕಂದ್ರೆ ಅತಿ ಹೆಚ್ಚು ಅಂದ್ರೆ ಫೋರ್ತ್ ಲಾರ್ಜೆಸ್ಟ್ ಇನ್ಫೆಕ್ಟ್ ಆಗುವಂತಹ ವ್ಯಾಕ್ಸಿನ್ ಇದು cancer, cervical cancer in women ಅಂತ ಹೇಳ್ತಾರೆ. ಅರೌಂಡ್ 6 ಅಂಕಿಅಂಶಗಳ ಪ್ರಕಾರ, WHO release ಮಾಡಿದ ಅಂಕಿಅಂಶಗಳ ಪ್ರಕಾರ around 6 lakh new cases are detected and around 3.5 lakh cervical cancer ಇಂದ ಡೆತ್ ಆಗ್ತದೆ ಅಂತ WHO ಅಂಕಿಅಂಶಗಳು ಹೇಳ್ತದೆ. ಹಾಗಾಗಿ ಇದನ್ನು ತಡೆಗಟ್ಟುವಲ್ಲಿ ವ್ಯಾಕ್ಸಿನ್ ಇದೆ, ಅದನ್ನು ನಾವು ರೋಟರಿ ಕ್ಲಬ್ ವತಿಯಿಂದ ಆದಷ್ಟು ಜನರಿಗೆ ತಲುಪಿಸುವಂತ ಒಂದು ಯೋಜನೆಯನ್ನು ರೋಟರಿ ಕ್ಲಬ್ ಎಲ್ಲ ಕಡೆ ಹಮ್ಮಿಕೊಂಡಿದ್ದೇವೆ. ಸೊ ನಾವು ಬೆಳ್ತಂಗಡಿ ರೋಟರಿ ಕ್ಲಬ್ ಅಲ್ಲೂ ಇದಕ್ಕೆ ಸ್ಪಂದಿಸುತ್ತಾ ನಮ್ಮ ಧರ್ಮಸ್ಥಳ ಆಸ್ಪತ್ರೆಯನ್ನು ಕೇಳಿದಾಗ ಅವರು ನಮ್ಮ ರೀತಿಯಿಂದ ಎಲ್ಲಾ ರೀತಿಯ ಸಹಕಾರ ನಿಮ್ಮ ಜೊತೆ ಇದೆ, ನೀವು ಜಸ್ಟ್ ಅದರ ಇದು ಮಾಡಿದ್ರೆ ನಾವು ಅದಕ್ಕೆ ಮುಂದುವರ್ಸ್ಕೊಂಡು ಹೋಗ್ಬೋದು ಹೇಳಿದ್ರು. ಅದೊಂದು ಸಿಕ್ಕಿದ ಕಾರಣ ನಮ್ಮ ಅಧ್ಯಕ್ಷರು ಪೂರನ್ ವರ್ಮರು ಅವರು ಇವತ್ತು ಕಾರಣಾಂತರಗಳಿಂದ ಈ ಸಭೆಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಬಟ್ ಅವರು ನಮ್ಮ ಜನಾರ್ದನ್ ಸರ್ನ ಈ ಒಂದು ಮಾತಿಗೆ ನಮಗೆ ತುಂಬಾ ಸಂತೋಷ ಆಯಿತು. ಹಾಗೆ ನಾವು ವ್ಯಾಕ್ಸಿನ್ ನೀಡುವ ಕಾರ್ಯಕ್ರಮದಲ್ಲಿ ಮುಂದುವರೆದೆವು. ಹಾಗೆ ನಮ್ಮ ಜಿಲ್ಲಾ ಗವರ್ನರ್ ಆಗಲಿ, ನಮ್ಮ ಇತರ ರೋಟರಿ ಕ್ಲಬ್ನ ಸಹಕಾರದೊಂದಿಗೆ ಈ ವ್ಯಾಕ್ಸಿನ್ ಅನ್ನು 3,000 ರೂಪಾಯಿ ವೆಚ್ಚದ ವ್ಯಾಕ್ಸಿನ್ ಅನ್ನು ರೂಪಾಯಿ 550 ರೂಪಾಯಿಗೆ ಕೊಡುವ ಹಾಗೆ ನಮಗೆ ಎಲ್ಲ ರೀತಿಯ ಸಹಕಾರ ಬೆಂಗಳೂರು ಮೈಸೂರು ವೆಸ್ಟ್ ವ್ಯಾಕ್ಸಿನ್ ಇದು ರೋಟರಿ ಕ್ಲಬ್ ಆಗಲಿ, ಹೇಮಾ ದಿವಾಕರ್ ಫೌಂಡೇಶನ್ ಆಗಲಿ, ಇವರೆಲ್ಲ ನಮಗೆ ಸಹಕಾರ ನೀಡಿದ್ದಾರೆ. ಹಾಗೆ ಇದರಿಂದ ಎಲ್ಲರಿಗೂ ಒಳ್ಳೆಯ ಉಪಕಾರ ಆಗಲಿದೆ ಅನ್ಕೊಂಡು ಭಾವಿಸ್ತಾ ಇದಕ್ಕೊಂದು ರಿಜಿಸ್ಟ್ರೇಷನ್ ಇಟ್ಟಿದ್ವಿ. ಸುಮಂತ್ ಸರ್ ಹತ್ರ ನಾನು ಆವಾಗ ಕೇಳ್ತಿದ್ದೆ ಹೇಗಿದೆ ರೆಸ್ಪಾನ್ಸ್, ಅವರು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತದೆ, ನೀವು ವ್ಯಾಕ್ಸಿನ್ ಬಗ್ಗೆ ನಮಗೆ ಇದು ಮಾಡಿಕೊಡಿ ಅಷ್ಟೇ, ಮತ್ತೆ ರೆಸ್ಪಾನ್ಸ್ ಇಲ್ಲಿ ಚೆನ್ನಾಗಿದೆ ಹೇಳ್ತಿದ್ರು. ಸೊ ಅದು ಇನ್ನಷ್ಟು ನಮಗೆ ಮೋಟಿವೇಶನ್ ತರ ಆಯ್ತು. ಸೊ ಇದೆಲ್ಲ ರೀತಿಯಲ್ಲಿ ಚೆನ್ನಾಗಿ ನಡೆದು ಒಂದು ಇವತ್ತಿನ ಕಾರ್ಯಕ್ರಮ ಚೆನ್ನಾಗಿ ನಡೆದು ಬರಲಿ. 4 ದಿವಸದ ಏನು vaccinationdrive ಇದೆ, ಇದು ಚೆನ್ನಾಗಿ ಆಗಿ ಇನ್ನಷ್ಟು ಜನರಿಗೆ ಇದರಿಂದ ಪ್ರಯೋಜನ ಆಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಸರ್. ಶ್ರೀಧರ್ ಸರ್ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ ಸರ್.
ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಗಣ್ಯರೇ, ನಮ್ಮ ರೋಟರಿ ಕ್ಲಬ್ ಬೇರೆ ಬೇರೆ ಫೋಕಸಿಂಗ್ ಏರಿಯಾ ಇಟ್ಟುಕೊಂಡು ಕೆಲಸ ಮಾಡ್ತದೆ. ಅದರಲ್ಲಿ ಮುಖ್ಯವಾಗಿ ಲಿಟ್ರಸಿ ಬಗ್ಗೆ ಇರ್ಬೋದು ಅಥವಾ ಪೀಸ್ ಪ್ರಿವೆನ್ಷನ್ ಆಫ್ ಕಾನ್ಫ್ಲಿಕ್ಟ್ ಇರ್ಬೋದು, ಹಾಗೆ disease prevention, water and sanitisation, water conservation, ಹೀಗೆ ಬೇರೆ ಬೇರೆ ಫೋಕಸಿಂಗ್ ಏರಿಯಾದಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಅದರಲ್ಲಿ ನಮ್ಮ ಈ ಒಂದು vaccinationdrive, HPV vaccination drive ನಮ್ಮ ನಿಜವಾಗಿ ನಮ್ಮ ಒಂದು ಫೋಕಸಿಂಗ್ ಏರಿಯಾದಲ್ಲಿ ಬರ್ತದೆ. ಪ್ರಿವೆನ್ಷನ್ ಆಫ್ ಡಿಸೀಸ್ ವಿಷಯದಲ್ಲಿ ಬರ್ತದೆ. ಸೊ ಅದು ನಮ್ಗೆ ಬಹಳಷ್ಟು ಸಂತೋಷದ ವಿಷಯ. ಯಾಕೆಂತ ಹೇಳಿದ್ರೆ ರೋಟರಿ ಕ್ಲಬ್ ಯಾವುದೇ ಕೆಲಸ ಮಾಡಿದ್ರು ನಿಮ್ಮ ಹೆಲ್ತಿನ ಬಗ್ಗೆ ಆದರೆ ಬಹಳಷ್ಟು ಅದು ಇಂಟ್ರೆಸ್ಟ್ ಅಲ್ಲಿ ಕೆಲಸ ಮಾಡ್ತಾರೆ. ರಕ್ತದಾನ ಶಿಬಿರ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಹೆಲ್ತ್ ಚೆಕಪ್ ಕ್ಯಾಂಪ್ಗಳಿರ್ಬೋದು, ಅದಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡ್ತೇವೆ. ಅದೇ ರೀತಿ ಈ ಒಂದು ನಮ್ಮ ಈ ಕ್ಯಾಂಪು ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
Thank you sir. Abubakar ಇವರಿಗೆ ನಾರಾಯಣ್ ಸರ್ ಅವರು ಹೂಗುಚ್ಛ ನೀಡಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಇನ್ನೋರ್ವ ಡಾಕ್ಟರ್ ಆದ ಡಾಕ್ಟರ್ ಪ್ರಿಯಾಂಕ್ ಮೇಡಮ್ ಕೂಡ ನಮ್ಮ ಜೊತೆ ಇದ್ದಾರೆ. ಇವರನ್ನು ಮೋಹಿನಿ ಮೇಡಮ್ ಅವರು ಹೂಗುಚ್ಛ ನೀಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಈ ಲಸಿಕೆ ಇಲ್ಲಿ ಬಂದದ್ದು ನಮ್ಮ ಒಂದು ಸೌಭಾಗ್ಯ ಅಂತ ಸಾತ್ವಿಕ್ ಸರ್ ಎಲ್ಲರ ಹತ್ರ ಹೇಳ್ತಾ ಬಂದಿದ್ದಾರೆ. ಅಂದ್ರೆ ಅವ್ರಿಗೆ ಕೂಡ ಖುಷಿ ತಂದಿದೆ ಎಲ್ರಿಗೆ, ನಮ್ಮ ಜನರಿಗೆ ಇಲ್ಲಿ ಈ ತರ ಒಂದು ರೋಟರಿ ಅವರು ಮಾಡಿಕೊಡ್ತಾರೆ. ಅವರು ಕೂಡ ರೋಟರಿ ಮೆಂಬರೇ. ಈಗ ಅವರೊಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕಳೆದ ಹಲವು ತಿಂಗಳಿಂದ ನಾವು ಸಂದೇಶ್ ಮತ್ತೆ ಪೂರಣ್ ಅವರ ಜೊತೆ ಸೇರಿ ಈ ವ್ಯಾಕ್ಸಿನೇಷನ್ ಇಲ್ಲಿ ಸಿಗ್ಬೇಕು ಅಂತ ಹೇಳಿದಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಆದ್ರೆ ನಾನಾ ಕಾರಣಗಳಿಂದ ಅದಾಗ್ಲಿಲ್ಲ. ಫೈನಲಿ ವ್ಯಾಕ್ಸಿನೇಷನ್ ಅಪ್ರೂವ್ ಆದಾಗಲೇ ಎಲ್ಲರಿಗೂ ಪರ್ಮಿಷನ್ ಕೂಡ ಸಿಕ್ಕಿದೆ. ನಾವು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ 5 ದಿವಸದಲ್ಲಿ ಬರೀ 40 ಜನ ಹೆಸರು ಕೊಟ್ಟಿದ್ರು. ಯಾಕಂದ್ರೆ ವ್ಯಾಕ್ಸಿನೇಷನ್ ಬಗ್ಗೆ ಸ್ವಲ್ಪ ಹೆದರಿಕೆ ಇತ್ತು. ಪರ್ಟಿಕ್ಯುಲರ್ಲಿ ಕೋವಿಡ್ ವ್ಯಾಕ್ಸಿನ್ ಆದ ನಂತರ ಸಾಕಷ್ಟು ಏನಂತ ಹೇಳ್ತಾರೆ, ನಿಜವಾಗಿ ಇಫೆಕ್ಟ್ ಅಲ್ಲದಿದ್ರು ಎಲ್ಲದನ್ನು ವ್ಯಾಕ್ಸಿನಿಗೆ ಬ್ಲೇಮ್ ಮಾಡ್ತೇವೆ. ವ್ಯಾಕ್ಸಿನ್ ಅಂದ್ರೆ ಜನರಲ್ಲಿ ಹೆದರಿಕೆ ಹುಟ್ಟುವ ಹಾಗೆ ಮಾಡಿತ್ತು. ಬಟ್ ಇವ್ರೇನ್ ಇವತ್ತು ವ್ಯಾಕ್ಸಿನ್ ಕೊಡ್ತಾ ಇದ್ದಾರೆ ಅದು ಅಪ್ರೂವ್ಡ್ ಬೈ ಇಂಡಿಯನ್ ಗವರ್ಮೆಂಟ್. Vaccination ಏನೆಲ್ಲ ಸೇಫ್ಟಿ ಪ್ರೋಟೋಕಾಲ್ ಉಂಟು ಅದೆಲ್ಲ ಕ್ಲಿಯರ್ ಮಾಡಿರುವಂತ ವ್ಯಾಕ್ಸಿನ್. ಸೊ ಯಾವುದೇ ಕ್ಯಾನ್ಸರ್ ಬಂದ ಮೇಲೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ. ಅದನ್ನ ಪ್ರಿವೆಂಟ್ ಮಾಡ್ಲಿಕ್ಕೆ ಆಗೋದು ಒಂದು ರೀತಿಯ ಉತ್ತಮವಾದ ಸೈಂಟಿಫಿಕ್ ಅಡ್ವಾನ್ಸ್, ಅದರಲ್ಲೂ HPV vaccine ಅನ್ನೋದು. ಅದನ್ನ ಇಲ್ಲಿ ಅವೈಲೇಬಲ್ ಮಾಡಿದ್ದಕ್ಕೆ ರೋಟರಿ ಅವರಿಗೆ ಧನ್ಯವಾದಗಳು.
Thank you sir. ಈಗ ಈ ಲಸಿಕೆ ಬಗ್ಗೆ ಒಂದೆರಡು ಮಾಹಿತಿ ಕೊಡಬೇಕು ಅಂತ ಡಾಕ್ಟರ್ ಪ್ರಿಯಾಂಕಾ ಮೇಡಮ್ ಅಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. So I thank Rotary for making this vaccination available at such a good price, and ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ, because cervical cancer is one of the most common cancer ಇಲ್ಲಿ ಇವಾಗ at present in India in women. So it is very much preventable because ತುಂಬ ಲಾಂಗ್ ಪ್ರೀ ಇನ್ವೇಸಿವ್ ಫೇಸ್ ಅಂತ ಹೇಳ್ತೇವೆ. Before the lesion becomes cancer ತುಂಬ ಲಾಂಗ್ ಪೀರಿಯಡ್ ಇರ್ತದೆ, in which period you can actually treat it. So ಇನ್ನೊಂದು ಒಂದಂದರೆ ಪ್ರಿವೆಂಟಿಂಗ್ ವಿತ್ ವ್ಯಾಕ್ಸಿನೇಷನ್, ಇನ್ನೊಂದಂದರೆ ಪ್ಯಾಪ್ಸ್ಮಿಯರ್. ಅದೆರಡೂ very important and very easy to get done. So 30 years and above ಇದ್ದವ್ರಿಗೆಲ್ಲರಿಗೂ I insist to get your Pap smear done. Pap smear ಅಂತ ಒಂದು ಸಿಂಪಲ್ ಟೆಸ್ಟ್ ಇದೆ, ಎಲ್ಲರೂ ಮಾಡಿಸ್ಕೊಳ್ಳಿ. And one more thing is vaccination. So is one way to prevent. So 3 doses ತಗೋಬೇಕಾಗ್ತದೆ if you are above 15 years of age. So if you are younger, 2 doses ಸಾಕಾಗ್ತದೆ. ಸೊ ಹಾಕ್ಸ್ಕೊಳ್ಳಿ.
Thank you madam. Abubakar sir ನಮ್ಮ ಜೊತೆ ಇದ್ದಾರೆ, ರೋಟರಿ ಅವರು ಪೂರ್ವ ಕಾರ್ಯದರ್ಶಿಗಳು. ಇವರು ನಮ್ಮ ಆಸ್ಪತ್ರೆಗೆ ಸ್ವಲ್ಪ ಹತ್ತಿರದವರೇ, ಒಂದೆರಡು ಮಾತಾಡ್ಬೇಕು ಅಂತ ಸರ್ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ಶುಭ ಮುಂಜಾನೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರೇ, ನಮ್ಮ ಕಾರ್ಯದರ್ಶಿಯವರು ಒಂದು ಮಾತು ಹೇಳಿದ್ರು, ರೋಟರಿ ಕ್ಲಬ್ ಬಹಳಷ್ಟು ಸಮಾಜಮುಖಿ ಕಾರ್ಯವನ್ನು ಹಮ್ಮಿಕೊಳ್ತಾ ಇದೆ. ಕಳೆದ ಹಲವಾರು ವರ್ಷಗಳಿಂದ ಹಲವಷ್ಟು ಸಮಾಜಮುಖಿ ಕಾರ್ಯಗಳನ್ನು ಹಮ್ಮಿಕೊಳ್ಳುತ್ತಿದೆ. ಅದರಲ್ಲಿ ವಿಶೇಷವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಯಾವುದೆಲ್ಲ ಬೇಸಿಕ್ ಆಗಿರುವಂತಹ ಕೆಲಸಗಳನ್ನು ರೋಟರಿ ಕ್ಲಬ್ ಬಹಳ ತುಂಬಾ ಶ್ರದ್ಧೆಯಿಂದ ಈ ಕಳೆದ ಹಲವಾರು ವರ್ಷಗಳಿಂದ ಮಾಡ್ತಾ ಇದೆ. ಅದೇ ರೀತಿ ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಿದೆ. ಅದರಲ್ಲಿ ಇದು ಕೂಡ ಒಂದು HPV vaccination ಇಂದ ಬಹಳ ತುಂಬಾ ಅತ್ಯಂತ ಮಹತ್ವವಾದ ಕಾರ್ಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನು ಸಂಘಟಿಸಿದ SDM ಆಸ್ಪತ್ರೆಗೂ ರೋಟರಿ ಕ್ಲಬ್ ವತಿಯಿಂದ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನನಗೆ ಇಲ್ಲಿ ಬಂದು ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಸರ್ವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ thank you sir.
ಓಂ ಶ್ರೀ ಮಂಜುನಾಥಾಯ ನಮಃ. ಈ ರೋಟರಿ ಕ್ಲಬ್ ವತಿಯಿಂದ ಮತ್ತೆ SDM hospital ಜಂಟಿ ವತಿಯಿಂದ ಆರ್ಗನೈಸ್ ಮಾಡಿರುವ HPV vaccination program ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಮತ್ತೆ again and again will tell this one, it's a preventable disease. We always tell that it's is prevention is better than cure. So early ಡಿಟೆಕ್ಷನ್ಗಿಂತ ಅದಕ್ಕಿಂತ ಮುಂಚಾಗಿ ಇದನ್ನ ಉಪಯೋಗಿಸ್ಕೊಂಡು, I mean ಇದರ every like between 10 to 50 years of age of Ladies, women, they should have this one vaccination without fail. ಇದ್ರದ್ದು ಮಹತ್ವ ಮೀನ್ ತೊಂದರೆ ಆದವರಿಗೆ ಮಾತ್ರ ಗೊತ್ತಾಗ್ತದೆ, ಯಾಕೆಂದ್ರೆ ಅದ್ರದ್ದು ಪ್ರಾಬ್ಲಮ್ ಆಗಕ್ಕೆ ಮುಂಚೆ ಯಾರಿಗೂ ತಿಳಿದಿರೋಲ್ಲ. But anyway, it is since it is a preventable disease, everybody should have this one without fail. And I thank Rotary Club of Belthangady for this cooperation, and I thank one and all. Thank you.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇವತ್ತು ಅತ್ಯಂತ ಸಂತೋಷವಾದ ದಿವಸ. ಯಾಕಂದ್ರೆ ಒಂದು ಸಣ್ಣ ಗ್ರಾಮದಲ್ಲಿ, ಒಂದು ಸಣ್ಣ ವಿಲೇಜ್ನಲ್ಲಿ, ujire ಅಂತ ವಿಲೇಜ್ನಲ್ಲಿ ಇಂಥ ಒಂದು ಮಹತ್ವ ಉತ್ತಮವಾದ ಒಂದು ಕಾರ್ಯಕ್ರಮ ರೋಟರಿ ಕ್ಲಬ್ ಅವರ ಸಹಕಾರದಿಂದ ಆಗೋದಕ್ಕೆ ತುಂಬ ಸಂತೋಷ ಆಗ್ತದೆ. ಯಾಕಂದ್ರೆ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಯಾವಾಗೂ ಅಂತಾರೆ, ನೀವು ಹಾಸ್ಪಿಟಲ್ನಲ್ಲಿ, ನಾನು ಇಲ್ಲಿ ಜಾಯಿನ್ ಆಗ್ಬೇಕಾದ್ರೆ ಫಸ್ಟ್ ಥಿಂಗ್ ಅವ್ರು ಅಂದಿದ್ದು, ನೀವು ಆದಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಪಬ್ಲಿಕ್ನಲ್ಲಿ, ಆದಷ್ಟು ಅವ್ರಿಗೆ ರೋಗ ಬರಲಾರ್ದು ನೋಡ್ಕೊಳ್ಳಿ, ಆದಷ್ಟು ಅವ್ರಿಗೆ ಔಷಧಿ ಕೊಳ್ಳಾರ್ದು ಪ್ರಿವೆನ್ಷನ್ ಯಾವ ಥರ ಮಾಡೋದು ಅದ್ರ ಮೇಲೆ ನಿಮಗೆ ಜಾಸ್ತಿ ದಿಶಾ ನಿರ್ದೇಶ ಇರಲಿ ಅಂತ ಅವರು ನಮಗೆ ಕೊಟ್ಟಿದ್ದಾರೆ. ಅಂದರೆ is the one. ನಮ್ಮ ಪೂಜ್ಯರು ಯಾವಾಗ ಏನು ಅನ್ಕೊಂತಾರೆ, ಹಾಸ್ಪಿಟಲ್ ಬರಲಾರ್ದು ನೋಡ್ಕೊಂಡ್ರೆ ಒಳ್ಳೇದು, ಬೈ ಚಾನ್ಸ್ ಇದ್ರೆ ನಾವು ಒಂದು ಒಳ್ಳೆ ಹಾಸ್ಪಿಟಲ್ ಇದೆ ಇಲ್ಲಿ ಜನರಿಗಂತ ನಾವು ಕಟ್ಸಿದೀವಿ ಅನ್ನೋದು ಅವರು ನಮಗೆ ಸಂದೇಶ ಕೊಟ್ಟಿದ್ದಾರೆ. ಇಂಥ ಒಂದು ದಿವಸದಲ್ಲೇ ನಿಮಗೆಲ್ಲ ಗೊತ್ತಿದೆ, ಇವತ್ತು ನಮ್ಮ ಸ್ಟೇಜ್ ಮೇಲೆ ಅತ್ಯಂತ ಪ್ರಮುಖರಿದ್ದಾರೆ. We are missing respected Puran sir ಇವತ್ತು, because of unavoidable circumstances ಅವರು ಬ್ಯಾಂಗ್ಳೂರ್ಗೆ ಹೋಗಿದ್ದಾರೆ. Otherwise we feel his presence, and otherwise we have with us on stage respected Sandesh Rao sir, Rotary Club ಕಾರ್ಯದರ್ಶಿಗಳು. Ever since Puran sir and Sandesh sir and the team has taken over the reins of administration of Rotary, wonderful things have been happening. We have been witnessing that. ನಮ್ಮ Dr. Satvik sir also is a member of Rotary Club. Great things are happening, sir, which is really benefiting the society. ತುಂಬ ಸಂತೋಷ ಆಗ್ತಾ ಇದೆ ತಾವು ಇಲ್ಲಿ ಇದ್ದೀರಿ. ಮತ್ತೆ ನಮ್ಮ ನಡಕ್ಕೆ ಇದ್ದಾರೆ ಶ್ರೀ ರೆಸ್ಪೆಕ್ಟೆಡ್ ಶ್ರೀಧರ್ KV sir, ನಮ್ಮ ಸುರಕ್ಷಾ ಮೆಡಿಕಲ್ ಮಾಲೀಕರು, ಔಷಧ ವ್ಯಾಪಾರ ಸಂಘದ ಅಧ್ಯಕ್ಷರು ಇವರು, ರೋಟರಿ ಕ್ಲಬ್ನ ಪೂರ್ವ ಕಾರ್ಯದರ್ಶಿ ಇವರು ಇದ್ದಾರೆ. ಅಂಡ್ ನಮ್ಮ ಫ್ಯಾಮಿಲಿ ಮೆಂಬರ್ ತರ ಇನ್ನೊಬ್ರು ಇದ್ದಾರೆ, ಅಬೂಬಕರ್ ಸರ್ ಇದ್ದಾರೆ ಇಲ್ಲಿ. ನಮ್ಮ ಕ್ರಿಕೆಟ್ ಅದು ಇದರಲ್ಲಿ ತುಂಬಾ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ಇವರು ಸಹಿತ ಪೂರ್ವ ರೋಟರಿ ಕ್ಲಬ್ನ ಕಾರ್ಯದರ್ಶಿಗಳು ಇವರಿದ್ದಾರೆ.
ತುಂಬ ಸಂತೋಷ sir to be associated with you people, great people. And we have on stage with us Doctor Satvik sir, ನಮ್ಮ respected medical superintendent Doctor Deven sir ಇದ್ದಾರೆ. ಆ್ಯಂಡ್ ನಮ್ಮ ಹೆಮ್ಮೆಯ ಡಾಕ್ಟರ್ಸ್ ಇಲ್ಲಿ ಡಾಕ್ಟರ್ ಪ್ರಿಯಾಂಕಾ ಅವರು ಇದ್ದಾರೆ, ಡಾಕ್ಟರ್ ಅನ್ವಿತಾ ಮೇಡಮ್, ಶತಾನಂದ ಅವರು ಇದ್ದಾರೆ. And mostly we have with us here in the audience side Doctor Prateek sir ಇದ್ದಾರೆ, ಡಾಕ್ಟರ್ ನಿಖಿತಾ ಮೇಡಮ್ ಇದ್ದಾರೆ. ನಮ್ಮ ಎಲ್ಲ ಸ್ಟಾಫ್ ಮೆಂಬರ್ಸ್ಗೂ ಎಲ್ಲರಿಗೂ ಬಂದಿರುವಂಥ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು ಒಂದು ಒಳ್ಳೆ ಕಾರ್ಯಕ್ರಮ. ಸುಮಾರು ನಮ್ಮ ಮಾರ್ಕೆಟಿಂಗ್ ಆಫೀಸರ್ ಆಗಲಿ, ಲೈಸನ್ ಆಫೀಸರ್ ಆಗಲಿ, ಬಿಲ್ಡಿಂಗ್ನಲ್ಲಿ ನರ್ಸಿಂಗ್ ಎಲ್ಲರೂ ಐಟಿನವರು ಪ್ರತಿಯೊಬ್ಬರು ಇದು ಒಂದು ಸಕ್ಸಸ್ ಆಗಬೇಕು ಅಂತ ತುಂಬಾ ಇದಕ್ಕೋಸ್ಕರ ಶ್ರಮ ಪಟ್ಟಿದ್ದಾರೆ. They have try to create good awareness among the people. ನಮ್ಮ ಯು ಪ್ಲಸ್ನವರು ಯಾವಾಗೂ ನಮ್ಮ ಜೊತೆಗೆ ಇರ್ತಾರೆ. They always support our cause and try to see that it reaches the people. ಒಳ್ಳೆ ವೆಬ್ ಪೇಜ್ ಒಂದು ಮಾಡಿ ಜನರಿಗೆ ಇದಾಗಿದೆ. As a little knowledge I have something like ಈ ಒಂದು ವೈರಸ್, ಪ್ಯಾಪಿಲೋಮಾ ವೈರಸ್ ಅನ್ನೋದು ಏನಿದೆ, it's a virus that causes cancer among the women specially. ಈಗ ಸ್ಟ್ಯಾಟಿಸ್ಟಿಕ್ಸ್, ಆಸ್ ಅ ಸ್ಟ್ಯಾಟಿಸ್ಟಿಕ್ಸ್ ನಮ್ಮ ಸಂದೇಶ್ ಸರ್ ಅಂದಂಗೆ almost 3 lakh people they suffer from this. ನಮ್ಮ ಸಾತ್ವಿಕ್ ಸರ್ ಅಂದಂಗೆ, ಬೇರೆ ನಮ್ಮ ಮೇಡಮ್ ಡಾಕ್ಟರ್ಸ್ ಅಂದಂಗೆ, ಈ ಒಂದು ಲಸಿಕೆ ತಗೋದ್ರಿಂದ, ವ್ಯಾಕ್ಸಿನೇಷನ್ ತಗೋದ್ರಿಂದ it can be prevented. And cancer ಬಂದ ಮೇಲೆ ನಮ್ಮ ಸಾತ್ವಿಕ್ ಸರ್ ಅಂದಂಗೆ ಎಷ್ಟು ಕಷ್ಟನೋ ಅನ್ನೋದಕ್ಕಿಂತ ಅದು ಬರೋದಕ್ಕಿಂತ ಮುಂಚೆ ಇಂಥದ್ದೊಂದು ತಗೊಂಡ್ರೆ ಅವ್ರಿಗೆ ಅದರಿಂದ ಮುಕ್ತಿಯಾಗಿ ಒಂದು ಒಳ್ಳೆ ಜೀವನ ನಡೆಸ್ಬೋದು ಅನ್ನೋದು ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಸೊ ಇದು ಇವತ್ತು, ನಾಳೆ, ನಾಡ್ದ 4 ಡೇಸ್ ಇಲ್ಲಿ ನಡೀತಾ ಇದೆ. ಇದಕ್ಕೆ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಹಾಸ್ಪಿಟಲ್ ಕಡೆಯಿಂದ. ಫಸ್ಟ್ ಫ್ಲೋರ್ನಲ್ಲಿ ಮೀಟಿಂಗ್ ಹಾಲ್ನಲ್ಲಿ ಸಿಂಗಲ್ ವಿಂಡೋ ಕಾನ್ಸೆಪ್ಟ್ ಹಾಕಿದ್ವಿ. ಜಸ್ಟ್ ಡೈರೆಕ್ಟ್ ನೀವು ಅಲ್ಲಿ ಹೋಗ್ಬೋದು. ಅಲ್ಲೇ ಫಸ್ಟು ಕೌನ್ಸಿಲಿಂಗ್ ಇದೆ, ಕೌನ್ಸಿಲಿಂಗ್ ಮಾಡ್ತಾರೆ, ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಆ ನಂತರ ನೀವು ಒಪ್ಪಿದ್ರೆ ನೆಕ್ಸ್ಟ್ ನಿಮಗೆ ಬಿಲ್ಲಿಂಗ್ ಆಗುತ್ತೆ. ಬಿಲ್ಲಿಂಗ್ ಆದ ಕೂಡಲೇ 3000 ರೂಪಾಯಿದು ಈ ಒಂದು ವ್ಯಾಕ್ಸಿನೇಷನ್ ಏನಿದೆ, ನಮ್ಮ ರೋಟರಿ ಕ್ಲಬ್ ಅವರು ಅವರ I can say ಒಂದು ಗ್ರೇಟ್ ಗಿಫ್ಟ್ ಕೊಡ್ತಾ ಇದ್ದಾರೆ ಈ ಒಂದು ಸಮಾಜಕ್ಕೆ. 500 ರುಪೀಸ್ನಲ್ಲಿ ಇದೊಂದು ಆಗ್ತಾ ಇದೆ. 3050 ರುಪೀಸ್ದು 550 ರುಪೀಸ್ಗೆ ಕೊಡ್ತಾ ಇದ್ದಾರೆ. It's a great gesture from Rotary Club, ಅವ್ರ ಕಡೆಯಿಂದ ಬರ್ತಾ ಇದೆ. ಸೊ ಅದನ್ನ ಆದ ಕೂಡಲೇ ಅಲ್ಲಿ ಒಂದು ಪ್ರೈವೇಸಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಅದು ಅಲ್ಲಿ ಇರೋ CCTV ಸಹಿತ ನಾವು ಸ್ಟಾಪ್ ಮಾಡಿದ್ವಿ, so that people will have their privacy. So we have cut off the CCTV there so that people can have their privacy. So ಇದೆಲ್ಲ ವ್ಯವಸ್ಥೆ ಹಾಸ್ಪಿಟಲ್ ಕಡೆಯಿಂದ ಮಾಡಿದ್ದೀವಿ. ಸೊ ಈ 2-3 ದಿವಸ ಆಗೋ ಈ ಒಂದು ಇದಕ್ಕೆ ನೀವು ನಿಮ್ಮ ಫ್ರೆಂಡ್ಸು, ನಿಮ್ಮ ಯಾರು ಪರಿಚಯದವರೇ ಅವರಿಗೆ ಮತ್ತೊಮ್ಮೆ ತಿಳಿಸಿ, ದಯವಿಟ್ಟು ಈ ಒಂದು ಒಳ್ಳೆ ಅವಕಾಶವನ್ನು ದಯವಿಟ್ಟು ಅವರು ಯೂಸ್ ಮಾಡ್ಕೊಳ್ಳಿ ಅಂತ ಬೇಡ್ಕೊಂತ, ಈ ಒಂದು ಒಳ್ಳೆ ಅವಕಾಶವನ್ನು ಮಾಡೋದಕ್ಕೆ ನಮಗೆ ಸಹಕರಿಸಿದ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಸಹಕರಿಸಿದ ಪ್ರತಿಯೊಬ್ಬರಿಗೂ, ಸ್ಪೆಷಲಿ ರೋಟರಿ ಕ್ಲಬ್ ನಾ ಸಂದೇಶ್ ಸರು ಮತ್ತು ಪೂರನ್ ಸರು ಮತ್ತು ಶ್ರೀಧರ್ ಸರು ಮತ್ತು ಅಬೂಬಕರ್ ಅವರು ಸರ್, ಎಲ್ಲ ಸಿಬ್ಬಂದಿ ಅವರಿಗೆ, ರೋಟರಿ ಕ್ಲಬ್ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. Thank you so much.
Thank you sir. ಈ 4 ದಿನದ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಪೂರ್ತಿಗೊಳಿಸ್ತೇವೆ ಅನ್ನೋ ನಮ್ಮಲ್ಲಿ ಭರವಸೆ ಇದೆ. ಹಾಗೆ ಈ HPV ಲಸಿಕೆಯನ್ನು ನಮ್ಮ ಆಸ್ಪತ್ರೆಯಲ್ಲಿ ದೊರಕಿಸಿಕೊಡುವಂತೆ ಮಾಡಿದ ರೋಟರಿ ಕ್ಲಬ್ನ ಅಧ್ಯಕ್ಷರು ಶ್ರೀ ಪೂರನ್ ಸರ್ ನಮ್ಮ ಜೊತೆ ಇರಬೇಕಿತ್ತು, ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ರೋಟರಿ ಕ್ಲಬ್ ಬೆಳ್ತಂಗಡಿ ಇದರ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಹಾಗೆ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಧನ್ಯವಾದ ಹೇಳುತ್ತಾ, ಹಾಗೂ ನಮ್ ಜೊತೆ ಇವತ್ತು U+ ಮಾಧ್ಯಮ ಮಿತ್ರರು ಕೂಡ ನಮ್ ಜೊತೆ ಇದ್ದಾರೆ, ಇವರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.